Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಬಂದು ಸಾಟರ್ಡೆ ವ್ಲಾಗ್ ಇರುತ್ತೆ. ಅಮ್ಮ ಮನೆಗೆ ಹೋಗೋಕ್ಕಿಂತ ಮುಂಚೆ ಯಾವ ಥರ ಇರುತ್ತೆ ನಮ್ಮ ಮನೇಲಿ ಅಂತ ವ್ಲಾಗ್ ಮಾಡಿ ಹಾಕಿದ್ದೀನಿ. ಲಾಸ್ಟ್ ವ್ಲಾಗ್ ಯಾರೆಲ್ಲ ನೋಡಿಲ್ಲ, ಬೇಗ ಬೇಗ ಹೋಗಿ ನೋಡಿ. ಅಮ್ಮ ಮನೆಗೆ ಹೋದ್ಮೇಲೆ ಯಾವ ಥರ ಇರುತ್ತೆ ಅಂತ ಈ ವ್ಲಾಗಲ್ಲಿ ಗೊತ್ತಾಗುತ್ತೆ. ಹಾಗೆ ಅಮ್ಮ ನಮ್ಗೆ ಇಷ್ಟ ಆಗಿರೋದು ಅಡುಗೆ ಕೂಡ ಮಾಡಿದ್ದಾರೆ, ಏನು ಅಂತ ನೋಡೋಣ. ಸೊ ಹಾಗೆ ನೋಡಿ, ಹೋಗಿದ ತಕ್ಷಣ ಅಮ್ಮ ಪಾಪುನ ಎತ್ಕೊಂಡ್ರು. ಅವಳಿಗಂತೂ ತುಂಬಾ ಖುಷಿ ಆಗೋಯ್ತು ಅವ್ರ ಅಜ್ಜಿನ ನೋಡಿಬಿಟ್ಟು. ಅವ್ರ ಅಜ್ಜಿ ಅಂದರೆ ತುಂಬಾ ಇಷ್ಟ, ಚೆನ್ನಾಗಿ ಆಡಿಸ್ತಾರೆ ಅಲ್ವಾ. ಮಕ್ಕಳಿಗೆ ಯಾರು ಆಡಿಸ್ತಾರೆ ಅವರೇ ತುಂಬ ಫೇವ್ರೇಟ್ ಅಲ್ವಾ. ಸೊ ಆ ಥರ ಅಮ್ಮನ ನೋಡಿದ ತಕ್ಷಣ ತುಂಬಾ ಖುಷಿ ಆಗಿಬಿಟ್ಲು. ಅಮ್ಮನ ಹೋಗಿದ ತಕ್ಷಣವೇ ಓಡ್ ಬಂದುಬಿಡ್ತಾರೆ ಆಟೋ ಹತ್ರ ಎತ್ಕೊಂಡು ಹೋಗೋದಕ್ಕೆ. ಸೊ ಹಾಗೆ ನಾನು ಲಗೇಜ್ ಅಂದರೆ ಪಾಪು ಇದ್ಮೇಲೆ ಬಟ್ಟೆ ಅದು ಇದೆಲ್ಲ ಬೇಕಲ್ವ, ಸೊ ಅದೆಲ್ಲ ತೊಗೊಂಡಿದ್ದೆ. ಮತ್ತು ಬ್ರೆಡ್ ಎಲ್ಲ ತೊಗೊಂಡೋಗಿದ್ದೆ, ಸುನೀಲ್ ಎತ್ಕೊಂಡು ಹೋಗ್ತಿದ್ದ. ಹಾಗೆ ನೋಡಿ ಪಾಪು ಕೂಡ ಎಷ್ಟು ಚೆನ್ನಾಗಿ ಆಡ್ಕೊಂಡಿದ್ದಾರೆ. ಅಮ್ಮ ಕೆಳಗಡೆ ಇಳಿಸೋದೇ ಇಲ್ಲ ಅವಳು ಹೋಗಿದ ತಕ್ಷಣ. ಹಾಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಮ್ಮ ನಮಗೆ ಫೇವ್ರೇಟ್ ಅಡುಗೆ ಮಾಡಿಟ್ಟಿದ್ರಲ್ವ, ಸೊ ಹೋಗಿ ಅದನ್ನು ತಿಂದ್ವಿ. ಸೊ ಏನಂದರೆ ಅಮ್ಮ ಮಾಡೋ ಹೋಳಿಗೆ ಅಂದರೆ ತುಂಬಾ ಇಷ್ಟ. ಈ ನಡುವೆ ತುಂಬ ಸ್ಮೂತಾಗಿ ಸಖತ್ತಾಗಿ ಮಾಡ್ತಾರೆ. ಹಾಗೆ ಒಬ್ಬಟ್ಟು ಸಾರು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಆ ಸಾರನ್ನ ನಾನು ಕಲ್ತ್ಕೊಂಡು ಮನೇಲಿ ಟ್ರೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಅಮ್ಮ ಬೆಳಿಗ್ಗೆ ಬೆಳಿಗ್ಗೆನೇ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ನಾವು ಬೇಗ ಹೋಗ್ತೀವಿ, ನಾಷ್ಟಾಗಿ ಇಲ್ಲೇ ತಿನ್ನಕ್ಕೆ ಬನ್ನಿ ಅಂತ ಹೇಳಿದರು ನಮಗೆ. ಬಟ್ ಎಲ್ಲ ಕೆಲಸ ಮಾಡಿ ಹೋಗೋಷ್ಟೊತ್ತಿಗೆ ಲೇಟಾಗಿತ್ತು. ಆಲ್ರೆಡಿ ಸುನೀಲು ಇಡ್ಲಿ ಸಾಂಬಾರು ತೊಗೊಬಂದಿದ್ದ. ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಅಮ್ಮ ಮನೆಗೆ ಹೋದ್ವಿ. ಮಧ್ಯಾಹ್ನ twelve thirty one o'clock ಆಗಿಬಿಟ್ಟಿತ್ತು ಹೋಗೋಷ್ಟೊತ್ತಿಗೆ. ಸೊ ಆವಾಗ ಅಮ್ಮ ಬಿಸಿ ಬಿಸಿ ಅನ್ನ ರಸ ಹೋಳಿಗೆ ಎಲ್ಲ ಮಾಡಿಟ್ರು. ಹೊಟ್ಟೆ ತುಂಬ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಹಾಗೆ ಅವರಪ್ಪ ಮತ್ತೆ ವಾಪಸ್ ಬರಬೇಕಿತ್ತಲ್ವ ಮನೆಗೆ, ಸೊ ಅದಕ್ಕೆ ಸ್ವಲ್ಪ ಹೊತ್ತು ಪಾಪು ಜೊತೆ ಹಾಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಸ್ವಲ್ಪ ತಿಂದಿದ್ರಲ್ವ, ರೆಸ್ಟ್ ಮಾಡಿ ಆಮೇಲೆ ಅವರು ಕೂಡ ಮನೆಗೆ ವಾಪಸ್ ಅಂದರೆ ನಮ್ಮ ಮನೆಗೆ ಹೋಗ್ತಾರೆ. ಹಾಗೆ ನಾವು ಕೂಡ ಈ ನಡುವೆ ತುಂಬಾ ಆಗೋಯ್ತು ಅಮ್ಮ ಮನೆಗೆ ಹೋಗೋದು. ಸಾಟರ್ಡೆ ಸಂಡೇ ಬಂದಿದ ತಕ್ಷಣ ನಾನು ಅಮ್ಮ ಮನೇಲಿ ಇರ್ತೀನಿ, ಇಲ್ಲ ಅಮ್ಮನೇ ಇಲ್ಲಿ ಬಂದಿರ್ತಾರೆ. ಸೊ ಆ ಥರ ಆಗ್ಬಿಟ್ಟಿದೆ. ಅಪ್ಪಗೆ ಸ್ವಲ್ಪ ಜ್ವರ ಬಂದಿತ್ತು ಅಂದ್ಬಿಟ್ಟು ಈ ಸ್ಯಾಟರ್ಡೆ ನಾವು ಅಪ್ಪ ಮನೆಗೆ ಹೋಗಿದ್ದಿದ್ದು. ಸೊ ನೆಕ್ಸ್ಟ್ ವೀಕೆಂಡ್ಗೆ ನಮ್ಮ ಅಮ್ಮನೇ ಇಲ್ಲಿಗೆ ಬರೋಕ್ಕೆ ಹೇಳಿದ್ದೀನಿ. ಅಪ್ಪ ಅಮ್ಮ ಇಬ್ಬರು ಬರ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ಪಾಪು ಇದೆಲ್ಲ ಒಂಥರ ಹೆಂಗಾಗಿದೆ ಅಂದರೆ ಅವಳನ್ನ ಬಿಟ್ಟು ಅವ್ರಿಗೂ ಇರೋಕ್ಕಾಗ್ತಿಲ್ಲ. ಸೊ ಆ ಥರ ಆಗ್ಬಿಟ್ಟಿದೆ. ಅದಕ್ಕೆ ಅವ್ರು ಇಲ್ಲಿ ಬರ್ತಾ ಇಲ್ಲ, ನಾವೇ ಅವ್ರಿಗೋಸ್ಕರ ಹೋಗಿ ಬರ್ತಾ ಇದ್ದೀವಿ.
ಹಾಗೆ ಅಮ್ಮ ಮನೆ
ಹತ್ರ ಹೆಂಗಿದೆ ಗೊತ್ತಾ, ಪೀಸಾಗಿರುತ್ತೆ. ಏನು ನಮಗೆ ಅಂದರೆ ಮೇನ್ ರೋಡ್ಗಿಂತ ಸ್ವಲ್ಪ ಸ್ವಲ್ಪ ದೂರದಲ್ಲಿರೋದು. ಸೊ ಯಾವುದೇ ಒಂದು ಹಾರನ್ ಸೌಂಡ್ ಆಗಿರ್ಬೋದು ಏನೂ ಕೇಳಿಸಲ್ಲ. ತುಂಬ ಹಕ್ಕಿಗಳೆಲ್ಲ ಕೂಗೋದು ಈ ಥರನೇ ಕೇಳಿಸ್ತಾ ಇರುತ್ತೆ. ಇವಾಗ ನೋಡ್ತಿದ್ರೇ ಗೊತ್ತಾಗ್ತಿರ್ಬೋದು ಯಾವ ಥರ ಇರುತ್ತೆ ಅಂತ. ಸಖತ್ತಾಗಿರುತ್ತೆ, ಗಾಳಿ ಮಾತ್ರ ಸೂಪರಾಗಿ ಬರ್ತಾ ಇರುತ್ತೆ. ಈಗ ಅಮ್ಮ ಮನೆ ಮುಂದೆನೇ ಭತ್ತದ ಪೈರನ್ನ ನೆಟ್ಟಿದ್ದಾರೆ. ಅದು ಭತ್ತ ಆಗೋಷ್ಟ್ರಿಗೆ ಸಖತ್ತಾಗಿರುತ್ತೆ ನೋಡೋದಕ್ಕೆ ವ್ಯೂ ಮಾತ್ರ. ಸೊ ನಾನು ಹೋಗ್ತಾ ಇರ್ತೀನಲ್ಲ, ನೋಡಿಸ್ತೀನಿ ಯಾವ ಥರ ಇರುತ್ತೆ ಅಂದರೆ ಸೂಪರಾಗಿರುತ್ತೆ. ಕಪ್ಪಗೆ ಬೆಳೀತಾ ಇದೆ, ಅಷ್ಟು ಚೆನ್ನಾಗಿ ಬರ್ತಿದೆ ಅದು ಭತ್ತ. ಸೊ ಅದಾದಮೇಲೆ ನೋಡಿ ಅಮ್ಮ ಪಾಪುಗೆ ಸ್ನಾನ ಮಾಡ್ಸೋಕ್ಕೆ ಮಸಾಜ್ ಮಾಡ್ತಾ ಇದ್ದಾರೆ. ಮೂರು ಗಂಟೆ ಆಯಿತು. ಸೊ ಅದಕ್ಕೆ ನಾನು ಅಲ್ಲಿ ಹೋಗ್ಬಿಟ್ರೆ ಅಮ್ಮನೇ ಎಲ್ಲ ಪಾಪುಗೆ ನೋಡ್ಕೊಳ್ಳೋದು. ಸೊ ನಾನು ಈ ಥರ ವೀಡಿಯೋ ಮಾಡಿಕೊಂಡು ಇಲ್ಲ ಸುಮ್ಮನೆ ಮಲ್ಕೊಂಡಿರ್ತೀನಿ. ಎಲ್ಲ ತಿಂದು ತಿಂದು ಇನ್ನು ಅಲ್ಲಿದ್ದರೆ ದಪ್ಪ ಆಗಿಬಿಡ್ತೀನಿ ನಾನು.
ಇಲ್ಲಿದ್ದರೆ ನನಗೆ ಮಾಡ್ಕೊಳ್ಳೋಕೆ ಕಷ್ಟ ಅಂದ್ಬಿಟ್ಟಾದರೂ ಸ್ವಲ್ಪ ಕಮ್ಮಿ ತಿಂತೀನಿ. ಅಮ್ಮ ಮನೆಗೆ ಹೋದರೆ ಮಾತ್ರ ಜಾಸ್ತಿ ತಿಂತೀನಿ. ನೆನ್ನೆ ಕೂಡ ಅಮ್ಮನಿಗೆ ಅದನ್ನೇ ಹೇಳಿದೆ ನಾನು, ಇಲ್ಲಿದ್ದರೆ ನಾನು ದಪ್ಪಾಗಿ ಹೋಗ್ತೀನಿ ತಿಂದು ತಿಂದು ಅಂತ. ಏನಾದರೂ ಒಂದು ಕೊಡ್ತಾ ಇರ್ತಾರೆ ತಿನ್ನು ತಿನ್ನು ಅಂತ. ಸೊ ಅಮ್ಮ ಮನೆ ಅಂದ್ರೇ ಹಾಗೆ ಅಲ್ವಾ. ಸೊ ಹಾಗೆ ಪಾಪುನ ರೆಡಿ ಮಾಡಿಸಿದ್ರು, ಸ್ನಾನ ಮಾಡಿಸಿ. ಇವಾಗ ಅವಳು ರೆಡಿ ಮಾಡಿಸಿದ ತಕ್ಷಣವೇ ಮಲ್ಕೊಂಡ್ಬಿಡ್ತಾಳೆ. ಅಂದರೆ ಸ್ನಾನ ಮಾಡಿಸಿದಾದ್ಮೇಲೆ ಹಂಗೆ ನಿದ್ದೆ ಮಾಡಿಬಿಡ್ತಾಳೆ. ನಿದ್ದೆ ಮಾಡಿ ಎದ್ದಿದ ತಕ್ಷಣ ಅವ್ರ ತಾತ ಬಂದು ಫ್ರೆಶ್ ಅಪ್ ಆಗಿ ಅವಳನ್ನ ಎತ್ಕೊಂಡು ಆಟ ಆಡಿಸ್ತಿದ್ದಾರೆ. ಅವ್ರ ತಾತನಿಗೆ ಅವಳ ಹತ್ರ ಆಟ ಆಡೋದಂದರೆ ತುಂಬಾ ಇಷ್ಟ. ಯಾರಿಗೆ ತಾನೇ ಇಷ್ಟ ಇರಲ್ಲ? ಅಜ್ಜಿ ತಾತ ಅಂದ್ರೇ ಅವ್ರಿಗೆ ಒಂಥರ ಮೊಮ್ಮಗು ಇದೆ ಅಂದರೆ ಒಂಥರ ಖುಷಿ, ಅವ್ರನ್ನ ಮುದ್ದಾಡೋದು ಇದೇ ಥರ ಅಲ್ವಾ. ಸೊ ಅವ್ರ ತಾತ ಹತ್ರ ಅವಳು ಕೂಡ ಕಿರ್ಚಾಡ್ಕೊಂಡು ಇಬ್ಬರು ಆಟ ಆಡಿಕೊಂಡು ಇದ್ದರು. ಪಾಪು ಅಮ್ಮ ಮನೆಗೆ ಹೋದರೆ ನನ್ನ ಕೈಯಲ್ಲೇ ಇರಲ್ಲ. ನಮ್ಮ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ನಮ್ಮ ಅಣ್ಣ ಆಗಿರ್ಬೋದು, ಯಾರಾದರೂ ಒಬ್ಬರು ಮಾತಾಡಿಸ್ಕೊಂಡು ಎತ್ಕೊತಾನೆ ಇರ್ತಾರೆ. ನಮ್ಮ ಅಮ್ಮ ಮನೆಗೆ ಹೋದರೆ ಅವಳು ಕೆಳಗಡೆ ಇರೋದೇ ಕಮ್ಮಿ, ಕೈಯಲ್ಲೇ ಇರ್ತಾಳೆ. ಹಾಗೆ ಟೈಮ್ ಆಯಿತು ಅಂತ ಅಮ್ಮ ಬಿಸಿ ಬಿಸಿ ರಾಗಿ ಮುದ್ದೆ ಮತ್ತು ಬಸ್ಸಾರು ಮಾಡಿಕೊಟ್ರು, ಸೂಪರಾಗಿರುತ್ತೆ. ಅಮ್ಮ ಬಸ್ಸಾರು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಾನು ಸೊಪ್ಪು ತಗೊಂಡೋಗಿ ಮಾಡಿಸ್ಕೊಂಡಿದ್ದು ನಾನು, ನಂಗೆ ಇಷ್ಟ ಅಂದ್ಬಿಟ್ಟು. ಸೊ ಮಾಡಿಕೊಟ್ರು. ಬಿಸಿ ಬಿಸಿ ರಾಗಿ ಮುದ್ದೆ ತಿಂದು ಪಾಪು ಜೊತೆ ಆಟ ಆಡಿಕೊಂಡು ನಮ್ಮ ದಿನನ ಈ ಥರ ಕಳೆದ್ವಿ ಅಮ್ಮ ಮನೇಲಿ. ಸೊ ಇನ್ನು ಅವಳ ಜೊತೆ ಅಪ್ಪ ಅಮ್ಮ ನಮ್ಮ ಅಣ್ಣ ಎಲ್ಲರೂ ಆಡಿಕೊಂಡು ಟೈಮ್ ಪಾಸ್ ಮಾಡ್ತಾರೆ ಮಲ್ಗೋವರೆಗೂ ಅವಳು. ಸೊ ಈ ಥರ ಇರುತ್ತೆ ಅಮ್ಮ ಮನೆಗೆ ಹೋದರೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನಿಸುತ್ತೆ. ಯಾರಿಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ಥರ ಹೆಚ್ಚು ಹೆಚ್ಚು ವೀಡಿಯೋಸ್ಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.